ನಮಸ್ಕಾರ, ಮನೋಹರ್ ಅಂತ.
ಸರ್ ನಿಮ್ಮ ಹೆಸರು? ಹಾಂ
ನಾನು ಎಂಬತ್ತನೇ ಇಸ್ವಿನಲ್ಲಿ ಇಲ್ಲಿ ಕೆಲಸಕ್ಕೆ ಬಂದೆ.
ಹಾಂ
ಎಂಬತ್ತನೇ ಇಸ್ವಿ ಅಂತಂದರೆ ಆವಾಗ ನೂರೈವತ್ತು ಜನ ಸ್ಟಾಫ್ ಇದ್ದು.
ಓಕೆ
ನಾನು ಕೆಲಸಕ್ಕೆ ಸೇರಿದಾಗ ನೂರ ಎಂಬತ್ತು ರೂಪಾಯಿ ಸಂಬಳ ಇಲ್ಲಿ.
ಓಕೆ
ಅವ ನರ್ತಕಿ ಸಪ್ನ ಒಬ್ಬರೇ ಮಾಲೀಕರು. ಇಲ್ಲಿಗೂ ನಲ್ವತ್ತ್ಮೂರು ವರ್ಷ ಸರ್ವೀಸ್ ಆಯಿತು ನನಗೆ.
okay
ನಾವು ಸೇರಿದಾಗ ನೂರೈವತ್ತು ಜನ ಸ್ಟಾಫ್ ಇದ್ದು, ಇವಾಗ ಬೆರಳೆಣಿಕೆ ಅಷ್ಟು ಸ್ಟಾಫ್ ಇದ್ದೀವಿ, ಒಂದು ಇಪ್ಪತ್ತೈದು ಜನ ಇದ್ದೀವಿ ಅಷ್ಟೇ ಇವಾಗ.
okay okay okay
ಅಷ್ಟಲ್ಲೇ ಥಿಯೇಟ್ರ್ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
okay
ಯಾಕೆ ಮೊದಲು ಥರ ಸಿನಿಮಾಗಳು ಹೋಗ್ತಾ ಇಲ್ಲ ಇವಾಗ. ನೀವು ಎಂಥ ಪಿಕ್ಚರ್ ಹಾಕಿದ್ರು ಮೂರು ವಾರ ಎರಡು ವಾರಕ್ಕೆ ಇದಾಗ್ಬಿಡುತ್ತೆ.
okay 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 ಹಾಂ
ಪರಿಸ್ಥಿತಿನೂ ಮೊದಲ ಥರ ಇಲ್ಲ. ಆವಾಗ ಇಂಥ ಥಿಯೇಟ್ರೇ ಬೇಕು ಅಂಥ ಥಿಯೇಟ್ರೇ ಬೇಕು ಅದು ಕಾಂಪಿಟೇಷನ್ ಮೇಲೆ ಬೀಳೋರು.
ಓಕೆ
ಇವಾಗ ನಾವು ಹುಡುಕ್ಬೇಕು ಸಿನಿಮಾನ, ನಮಗೆ ಕೊಡ್ತೀರಾ ನಮಗೆ ಕೊಡ್ತೀರಾ ಅನ್ನೋ ಲೆವೆಲ್ ಬಂದ್ಬಿಟ್ಟಿದೆ ಇವಾಗ.
ಸರ್, ಇಲ್ಲಿ ಮೂರು ಥಿಯೇಟರ್ ಇದೆ.
ಹ್ಞೂ
ಎಷ್ಟೋ ಜನ ಗೊತ್ತ ಗೊತ್ತಿರೋದೇನಂದ್ರೆ ನರ್ತಕಿ ಸಂತೋಷ್ ಅಷ್ಟೇ ಗೊತ್ತಿರೋದು.
ಹೌದು.
ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್ ಜನಕ್ಕೆ, ಇದು ಮೂರು ಒಬ್ರದೇನಾ ಏನು?
ಇಲ್ಲ, ಜಾಗನೇ ಒಬ್ಬರದು, ಥಿಯೇಟ್ರ್ ಓನರೇ ಬೇರೆ ಬೇರೆ.
ಓಕೆ
ಈ Santosh ಓನರೇ ಬೇರೆ, ನರ್ತಕಿ ಸಪ್ನ ಓನರೇ ಬೇರೆ.
okay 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 okay
ಈಗ ನೀವು ಲಾಸ್ಟ್ ನಿಮ್ಗೆ ಗೊತ್ತಿರಬೇಕು ವಿಷಯ, ಟೂ ಇಯರ್ಸ್ ಬೇಕು ಥಿಯೇಟ್ರ್ ನಿಂತೋಗಿತ್ತು.
ಹಾಂ ಓಕೆ
ಈ ಗ್ರೌಂಡಲ್ಲಿ ಮೂರು ಥಿಯೇಟ್ರ್ ನಡೀತಾ ಇರಲಿಲ್ಲ.
ಓಕೆ
ಲ್ಯಾಂಡ್ ಓನರ್ಗೆ ನಮ್ಮದು ನಮ್ಮ ಫೀಲ್ಡ್ ಮುಗಿದೋಗಿದೆ.
ಓಕೆ
ಮತ್ತು ನಾವು ಲ್ಯಾಂಡ್ ಓನರ್ ಹತ್ರ ಕನ್ವಿಯನ್ಸ್ ಮಾಡಿಕೊಂಡು ಮತ್ತೆ ನಾವು ಅವರಿಂದ ಐದು ವರ್ಷ ಪಡ್ಕೊಂಡಿದ್ದೀವಿ.
ಹಾಂ ಹಾಂ okay okay okay
ಇವಾಗ ಇನ್ನು ಐದು ವರ್ಷ ತನಕ ಯಾವುದೇ ಥರ ತೊಂದರೆ ಇಲ್ಲ, ಮೂರು ಥಿಯೇಟ್ರ್ ರನ್ ಆಗುತ್ತೆ.
okay okay
further ಗೊತ್ತಿಲ್ಲ, ದೇವ್ರಿಚ್ಛೆ.
okay
ಆ ಮತ್ತೆ ಇನ್ನೂ ಐದು ವರ್ಷ ಕಂಟಿನ್ಯೂ ಆಗ್ಬೋದು ಅಥವಾ ಕ್ಲೋಸ್ ಆಗ್ಬೋದು, ಅದು ಗೊತ್ತಿಲ್ಲ ಸರ್.
okay ಸರ್, ಎಲ್ಲ ಅದೇ ಊಹಾಪೋಹ ಹತ್ಸಿದ್ರು. ಅಂದ್ರೆ Narthaki theatre any time close ಆಗ್ಬೋದು, ನರ್ತಕಿ ಸ್ವಪ್ನ ಸಂತೋಷು ಸ್ವಲ್ಪ ಕೇಸಲ್ಲಿ ಇದೆ ಹಾಗೆ ಹೇಗೆ ಅಂತ.
ಹ್ಞೂ ಹ್ಞೂ
ಅದು ತುಂಬಾ ವೈರಲ್ ಕೂಡ ಆಗಿತ್ತು. ಅದಕ್ಕೋಸ್ಕರನೇ ಕೆಲವು ಸಿನಿಮಾಗಳು ಇಲ್ಲಿ ಬರ್ತಾ ಇಲ್ಲ, ದೊಡ್ಡ ದೊಡ್ಡ ಸಿನಿಮಾಗಳು ಅನ್ನೋ ಥರನು ಮಾತುಕತೆ ಆಗಿತ್ತು.
ಹ್ಞೂ ಸರ್, ಅದೆಲ್ಲ ಸುಳ್ಳು ಸರ್.
ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಓಕೆ
ಬೇಕಾದ್ರೆ ಅಗ್ರಿಮೆಂಟೇ ತೋರಿಸ್ತೀವಿ ನಮ್ಗೆ ಆಗಿರೋದನ್ನು.
ಓಕೆ
ಐದು ವರ್ಷ ಇನ್ನೂ ಇದೆ ನಮಗೆ, ಅಪ್ ಟು ಟ್ವೆಂಟಿ ಸಿಕ್ಸ್ತ್ವರೆಗೂ ಇದೆ, ಗೊತ್ತಾಯ್ತಾ?
ಓಕೆ ಓಕೆ ಹಾಂ
ಕಡಿಮೆ ಅಂದರೆ ಟ್ವೆಂಟಿ ಸಿಕ್ಸ್ತ್ವರೆಗೂ ನಮ್ಗೆ ಅಗ್ರಿಮೆಂಟ್ ಇದೆ.
ಓಕೆ
ಬೇಕಾದ್ರೆ ಲ್ಯಾಂಡ್ ಓನರಿಂದ ನಾವು ಇದು ಮಾಡ್ಕೊಂಡಿದ್ದೀವಿ.
ಓಕೆ
ಇಲ್ಲಾಂದರೆ ಸುಲಭವಾಗಿ ಹೋಗ್ಬಿಡಲ್ಲ. ಒಂದು ವರ್ಷಕ್ಕೆ ಯಾರು ಮಾಡ್ತಕೋ ಈ ಕಾಲದಲ್ಲಿ?
ಓಕೆ
ಅದೆಲ್ಲ ಸುಳ್ಳು, ಸುಮ್ಮನೆ ಅದು ಗಾಳಿ ಸುದ್ದಿ ಅದೆಲ್ಲ.
ಹಾಂ ಹಾಂ
ಆದರೂ ನಾವು ದೊಡ್ಡ ದೊಡ್ಡ ಪಿಕ್ಚರ್ ಹಾಕೋದು. ಫಸ್ಟ್ ಸೆಲೆಕ್ಟ್ ಮಾಡ್ತಿದ್ದೆ ನರ್ತಕಿ ಸಂತೋಷನೇ ಮೇನ್.
ಹ್ಞೂ
ಯಾವುದೇ ಪಿಕ್ಚರ್ ಬಂದ್ರೂ ಇಲ್ಲೂ ದರ್ಶನ್ ಪಿಕ್ಚರನ್ನು ನಾವು ಅನೌನ್ಸ್ ಮಾಡಿದ್ದು, ಕಾರಣಾಂತರದಿಂದ ಅದು ಬರಲಿಲ್ಲ.
ಹ್ಞೂ ಓಕೆ ಹೌದು ಸರ್, ಕಾಟೇರದಲ್ಲಿ ಸ್ವಲ್ಪ ದರ್ಶನ್ ಫ್ಯಾನ್ಸ್ ಎಲ್ಲ ಸ್ವಲ್ಪ ಬೇಜಾರಾದ್ರು. ಅಂದ್ರೆ ಇಲ್ಲಿ ಸ್ಟ್ಯಾಂಡಿ ಎಲ್ಲ ಇತ್ತು, ಬಟ್ ಎಲ್ಲ ಇದಾಗಿತ್ತು.
ಖಂಡಿತ ಅದು ಡಿಸ್ಟ್ರಿಬ್ಯೂಟರ್ ಸಂಬಂಧಪಟ್ಟದ್ದು.
ಯಾಕೆ ಈ ಥರದ್ದಾಗ್ಲಿಲ್ಲ ಸರ್? ಹ್ಮ್
ಈಗ ಅಡ್ವಾನ್ಸ್ ಇದರಲ್ಲಿ ವ್ಯತ್ಯಾಸ ಆಗುತ್ತೆ. ಅವರು ನಮಗೆ ಕೊಡಿ ನಾವು ಜಾಸ್ತಿ ಕೊಡ್ತೀವಿ ಅನ್ನೋ ಥರ ಒಂದು ಮಾತುಕತೆ ಆಗುತ್ತೆ.
ಹ್ಮ್
ಈ ಇದ್ರ ಮೇಲೆ ಒಂದು ಸ್ವಲ್ಪ ಏನೋ ವೆರಿಫಿಕೇಷನ್ ಆಗಿದೆ ಸರ್.
ಹ್ಮ್ ಅಂದ್ರೆ ಥಿಯೇಟರ್ ನಾವು ಸಿನಿಮಾ ಹಾಕ್ಬಾರ್ದು ಅಂತ ಕಾರಣ ಅಲ್ಲ.
ಏ ಇಲ್ಲ ಇಲ್ಲ, ನಮಗೆ ಥಿಯೇಟ್ರ್ ಖಾಲಿನೇ ಇತ್ತಲ್ಲ ಸರ್.
ಹಾ ಓಕೆ ಓಕೆ ಹಾ
ನಮಗೆ ಸಲಾರ್ ಹಾಕ್ಕೊಂಡಿದ್ದೋ, ದರ್ಶನ್ ರಿಲೀಸ್ ಪಿಕ್ಚರ್ ರಿಲೀಸ್ ದಿನಾನೇ ಪಿಕ್ಚರ್ ತೆಗೆದ್ಬಿಟ್ಟು ಒಂದೇ ವಾರಕ್ಕೆ ತೆಗೆದ್ಬಿಟ್ಟು ಸಲಾರ್ ನಾವು ತೆಗೆದ್ಬಿಟ್ಟು ಡೆವಿಲ್ ಹಾಕ್ಕೊಂಡು.
ಓಕೆ ಓಕೆ ಓಕೆ
ಇದು ಏನು ಕಲೆಕ್ಷನ್ ಅಷ್ಟೇನಿಲ್ಲ, ಆದರೂ ನಮಗೆ ಆ ಪಿಕ್ಚರ್ ಮಿಸ್ ಆಗೋಯ್ತು.
ಓಕೆ ಓಕೆ ಅಂದ್ರೆ ಸರ್, ಕೆಲವರು ಅಂತಾರೆ ಏನಂದ್ರೆ ನರ್ತಕಿ ಥಿಯೇಟರ್ ಮತ್ತೆ ಸಂತೋಷ್ ಥಿಯೇಟರ್, ಸ್ವಪ್ನ ಥಿಯೇಟರ್, ಈ ಮೂರ್ ಥಿಯೇಟರ್ ಅಲ್ಲಿ ಸಿನಿಮಾ ಹಾಕಿದ್ರೆ ಸ್ಟಾರ್ಗಳ ಸಿನಿಮಾ ಅಂದ್ರೆ ಅದೊಂದೇನೋ ಲಕ್ಕಿ ಹಾಗೆ ಹೇಗೆ ಅಂತೆಲ್ಲ ಮಾತಾಡ್ತಾರೆ.
ಹ್ಞೂ ಲಕ್ಕಿ ಇದೆ, ಈ ಗ್ರೌಂಡ್ ಆಡಿಯನ್ಸೇ ಬೇರೆ.
ಹ್ಮ್
ಈ ಗ್ರೌಂಡ್ ಅಂತಂದರೆ ಯಾವಾಗಲೂ ಒಂದು ಕಾಲದಲ್ಲಿ ನೀವು ಎಪ್ಪತ್ತನೇ ಇಸ್ವಿನಲ್ಲಿ ಮೂರು ಸಾವಿರ ಜನ ನಿಂತ್ಕೋತಾ ಇದ್ರು ಹೊರಗಡೆ.
ಹ್ಮ್
ಒಳಗಡೆ ಮೂರು ಸಾವಿರ ಆಡಿಯನ್ಸ್ ಇದ್ದರೆ ಆರು ಟಿಕೆಟ್ ಸಿಗ್ತಾ ಇರಲಿಲ್ಲ.
ಓಕೆ ಓಕೆ
ನೀವು ಎಪ್ಪತ್ತನೇ ಇಸ್ವಿನಲ್ಲಿ ಎಪ್ಪತ್ತನೇ ಇಸ್ವಿಂದ ಟೂ ತೌಸಂಡ್ ಇಸ್ವಿವರೆಗೂ ಅದೇ ಥರ ಆಯಿತು.
ಓಕೆ
ನೀವು ನಿಮಗೆ ಗೊತ್ತಿದೆಯೇನೋ ಗೊತ್ತಿಲ್ಲ, ಐದು ವರ್ಷ ರಾಜ್ಕುಮಾರ್ ಅವರೇ ಥಿಯೇಟರ್ ನಡೆಸಿದ್ರು.
ಹೌದಾ ಸರ್ ಇದು?
ಹ್ಞೂ, ಐದು ವರ್ಷ ಪಾರ್ವತಮ್ಮ ರಾಜ್ಕುಮಾರ್ ಅವರೇ ಈ ಥಿಯೇಟರ್ ನಡೆಸಿದ್ರು.
ಹಾಂ ಹಾಂ ಹಾಂ. ಅಂದ್ರೆ ಈ ನರ್ತಕಿ ಮತ್ತೆ ಅಂದ್ರೆ ಹೇಗೆ ಹೇಗೆ ಸರ್ ಅದು ಯಾವ ಥರ?
ನರ್ತಕಿ ಹಾಂ ಲೀಸು, ಹಾಂ, ಅವರು ಪಿಕ್ಚರ್ ಹಾಕ್ತಾರೆ ಅಷ್ಟೇ.
ಓಕೆ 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 ಹಾಂ ಹಾಂ ಹಾಂ
ಅವ್ರ ಪಿಕ್ಚರೇ ಬಂತು ಕಂಟಿನ್ಯೂ ಆಗಿ ಐದು ವರ್ಷ.
ಓಕೆ ಓಕೆ
ಹೌದು, ಐದು ವರ್ಷ ಅವ್ರ ಎಂಡ್ ಅವರಲ್ಲಿತ್ತು, ರಾಜ್ಕುಮಾರ್ ಅವ್ರ ಎಂಡ್ ಅವರಲ್ಲಿತ್ತು ಆವಾಗ.
ಹಾಂ. ಒಬ್ಬ ವ್ಯಕ್ತಿಗೆ ಈಗ ಒಬ್ಬ ಹೀರೋ ಕೊಡಬಾರ್ದು ಅನ್ನೋ ಥರದ್ದು ಯಾರು ಮಾಡಲ್ಲ.
ಏ ಆ ಥರ ಏನಿಲ್ಲ ಸರ್.
ಆಮೇಲೆ ಥಿಯೇಟ್ರ್ವರೆಗೂ ಅದು ಅವಶ್ಯಕತೆ ಇಲ್ಲ.
ಏ ಇಲ್ಲ ಇಲ್ಲ ಇಲ್ಲ, ಅದನ್ನು ಯಾವತ್ತೂ ಯಾವ ಥಿಯೇಟ್ರವರು ಇದು ಮಾಡಲ್ಲ.
ಓಕೆ
ಈಗ ರಾಜ್ಕುಮಾರ್ ಅವರು ಎಂಡ್ ಅವರ್ಲಿ ಇರುವಾಗ್ಲೂ ವಿಷ್ಣುವರ್ಧನ್ ಪಿಕ್ಚರ್ ಹಾಕಿದ್ವಿ ನಾವು.
ಓಕೆ ಹೌದು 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 ಸುಮ್ಮನೆ ಕಾಂಟ್ರವರ್ಸಿಗಳು.
ಈಗ ಸಾಮಾನ್ಯವಾಗಿ ಸಾಮಾನ್ಯ ಗಲಾಟೆ ಇರ್ತಿತ್ತು ಗೊತ್ತೇ ನಿಮಗೆ? ಅಂಥ ಅಂಥ ಟೈಮಲ್ಲೂ ರವಿ ವರ್ಮ ಅನ್ನೋ ಸಿನಿಮಾನ ನಾವು ಹಾಕಿದ್ದೀವಿ.
ಓಕೆ, ಅದು ಯಾರು ಪಾರ್ವತಮ್ಮ ಅವರ ಕಂಟ್ರೋಲ್ ಇದ್ದಾಗ
ಅವ್ರ ಕಂಟ್ರೋಲ್ ಇರೋ ಟೈಮಲ್ಲೇ ರವಿ ವರ್ಮ ಅನ್ನೋ ಪಿಕ್ಚರ್ನ ನಾವು ಹಾಕಿದ್ದೀವಿ ನಮ್ಮ ಥಿಯೇಟ್ರ್ನಲ್ಲಿ.
ಅವ್ರೇನ್ ಬೇಡ ಅನ್ನೋ ಸ್- ಹೇಳೋದು ಇಲ್ಲ, ಕೊಡ್ಬೇಡಿ ಅಂತನೂ ಇಲ್ಲ,
ಹ್ಞೂ, ಹೇಳಲಿಲ್ಲ. ಏ ಅದೆಲ್ಲ ಇವ್ರುಗಳು ಸುಮ್ಮನೆ ಆಹಾಪೋಹಗಳು ನಡೆಯೋದಷ್ಟೇ.
ಸುಮ್ಮನೆ ಯಾರೋ ಮಧ್ಯದಲ್ಲಿ.
ಡಿಸ್ಟ್ರಿಬ್ಯೂಟ್ರ್ ವಿಷಯದಲ್ಲಿ ಅದು ಯಾವುದೂ ಬರಲ್ಲ.
ಓಕೆ
ಅದು ಅಲ್ಲೇ ಬರಬೇಕು ಇಲ್ಲೇ ಬರಬೇಕು ಅಂತ ಯಾವತ್ತೂ ಆಗಲ್ಲ.
ಓಕೆ ಓಕೆ ಆ ಸಮಯಕ್ಕೆ ಆ ಸಂದರ್ಭ.
ಯಾ ಆ ಸಮಯಕ್ಕೆ ಸಂದರ್ಭಕ್ಕೆ ಅದು ಇದಾಗತ್ತೆ ಅಷ್ಟೇ.
ಹಾ ಹಾ.
ಹ್ಞೂ
ಸರ್, ಹಾಗೆ ನೋಡಕ್ ಹೋದ್ರೆ ಈಗ ದರ್ಶನ್ ಸರ್ದು ಎಷ್ಟು ಸಿನಿಮಾ ನರ್ತಕಿಲ್ ಹಾಕಿದ್ದೀರಿ ಸರ್ ಇದುವರೆಗೂ?
ಸರ್, ನಮ್ಮಲ್ಲಿ ಗಜ
ಹಾ
ಮತ್ತು ಅದು ಸೂಪರ್ ಹಿಟ್ಟು
ಹೌದು ಸರ್, ಬ್ಲಾಕ್ ಬಸ್ಟರ್ ಹಿಟ್ ಅದು.
ಅಲ್ಲ ಗಜ, ಆಮೇಲೆ ಮತ್ತು ಸಾರಥಿ, ಕಲಾಸಿಪಾಳ್ಯ, ಮೂರು ಪಿಕ್ಚರ್ ಸೂಪರ್ ಹಿಟ್ ಆಗ್ಬಿಟ್ಟೈತೆ.
ಹೌದು, ಬ್ಲಾಕ್ ಬಸ್ಟರ್ ಹಿಟ್ ಅದು. ಓಕೆ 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 ಸರ್, ಅದು ಮೂರೂ ಅವ್ರ ಲೈಫಲ್ಲಿ ಹೆಂಗೆ ಅಂತಂದ್ರೆ ದೊಡ್ಡ ಹಿಟ್ ಸಿನಿಮಾಗಳು.
ಹಾಂ, ಸಾರಥಿ ಪಿಕ್ಚರ್ ಆಗಿದಾಗ ಅವ್ರಿಗೆ ಮತ್ತೆ ಲೈಫ್ ಸಿಕ್ಕಿದ್ದೆ ಈ ಥಿಯೇಟ್ರಿಂದ.
ಹಾ ಹೌದು ಸರ್, ಹೌದು. ಹ್ಮ್ ಹಾ
ಅವರೇ ಹೇಳಿದ್ರು ಬಂದು, ನನಗೆ ಲೈಫು ಸಿಕ್ಕಿದ್ದು ಈ ಥಿಯೇಟ್ರಿಂದ ಅಂದ್ಬಿಟ್ಟು ಇಲ್ಲೇ ಬಂದು ಯಜಮಾನ್ರ ಚೇಂಬರಲ್ಲೇ ಕೂತ್ಕೊಂಡು ಮಾತಾಡಿ ಎಲ್ಲ ಮಾಡಿ ನಮಗೆಲ್ಲ ಸ್ಟಾಫ್ಗೆಲ್ಲ ವಿಶಸ್ ಹೇಳಿದ್ರು.
ಹಾ ಹ್ಮ್ okay okay
ತುಂಬ ಲೈಫ್ ಸಿಕ್ತು ನನಗೆ ಪಿಕ್ಚರಿಂದ ಅಂತ ತುಂಬ ಇದು ಮಾಡಿದ್ರು ನಮಗೆ.
okay okay sir, ಅವತ್ತು ಎಷ್ಟು ದಿವಸಗಳ ಕಾಲ ಸಾರಥಿ ಸಿನಿಮಾ ಓಡ್ತು ಸರ್ ಅದು?
ಹೆಚ್ಚು ಕಡಿಮೆ ಟ್ವೆಂಟಿ ತ್ರೀ ವೀಕ್ಸ್ ಏನೋ ಹೋಗಿದೆ ಸರ್ ಅದು.
ಓ ಸಿಕ್ಸ್ ಮಂತ್.
ಹಾಫ್ ಸಿಕ್ಸ್ ಮಂತ್ ಹಾಕಿದ ತಕ್ಷಣ ಪಿಕ್ಚರು ಒಳ್ಳೆ ಪಿಕಪ್ಪು. ಆವಾಗೆಲ್ಲ ಸ ಯಾವ ಪಿಕ್ಚರ್ ಮ್ಯಾಟ್ನಿ ಕಂಟಿನ್ಯೂ ಫುಲ್ ಆಗೋದು ಸ ಅವಾಗ.
ಓಕೆ ಹಾಂ
ನೀವು ಪಿಕ್ಚರ್ ಎತ್ತಾಗೋ ತನಕ ಮ್ಯಾಟ್ನಿ ಕಂಟಿನ್ಯೂ ಫುಲ್ ಆಗೋದು ಆ ಕಾಲದಲ್ಲಿ ಅವಾಗ ಸಿನಿಮಾಗಳು ಆವತ್ತಿನ ದಿನ.
ಓಕೆ ಹಾಂ ಹಾಂ ಹಾಂ
ಈಗೆಲ್ಲ ಸಿನಿಮಾಗಳು ಸ್ವಲ್ಪ ಇದಾಗಿರೋದು. ಈಗೇನಾಗಿದೆ ಅಂದರೆ ಆವಾಗ ರಾಜ್ಕುಮಾರ್ ಅವ್ರ ಕಾಲದಲ್ಲಿ ಆರು ಥಿಯೇಟ್ರ್ ಮಾತ್ರ ಪಿಕ್ಚರ್ ಬಿಡೋರು.
ಓಕೆ ಓಕೆ ಹಾಂ ಹಾಂ ಗೊತ್ತಿಲ್ಲ.
ನಿಮ್ಗೆ ಗೊತ್ತಿದೆಯೇನೋ ಗೊತ್ತಿಲ್ಲ, ಬರೀ ಸಿಕ್ಸ್ ಥಿಯೇಟ್ರೇ.
ಹ್ಞೂ ಹ್ಞೂ
ಇವತ್ತಿಂದ ಇನ್ನೂರು ಥಿಯೇಟ್ರ್ ಬಿಡ್ತೀವಿ ಸರ್ ಬೆಂಗಳೂರಲ್ಲಿ.
ಹ್ಞೂ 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 ಹ್ಞೂ
ಇನ್ನೂರು ಥಿಯೇಟ್ರಲ್ಲಿ ಬಿಟ್ಟರೆ ಎಲ್ಲಿ ಎಲ್ಲಿ ಕಲೆಕ್ಷನ್ ಎಲ್ಲಿ ಇದು ಮಾಡ್ತೀರಾ?
ಹೌದು ಹೌದು.
ಎಂಥ ನೀವು ಸ್ಟ್ರಾಂಗ್ ಮಲ್ಟಿ ಸ್ಟಾರ್ ಪಿಕ್ಚರ್ ಬಿಟ್ಟರು ಒಂದು ವಾರಕ್ಕೆ ಇದಾಗ್ಬಿಡುತ್ತೆ, ದುಡ್ಡು ಕವರ್ ಆಗಿಬಿಡುತ್ತೆ.
ಹಾಂ
ಜನಗಳಿಗೆ ಏನನ್ನುತ್ತೆ,
ಓ, ಅಷ್ಟೇನಾ ಸಿನಿಮಾ ಅಂತ?
ಪಿಕ್ಚರ್ ಅಷ್ಟೇನೋ ಅನ್ನೋ ಥರ. ಈ ಕಡೆ ಮಾಲಲ್ಲೂ ಬಿಟ್ಟಿರ್ತೀವಿ, ಆ ಕಡೆ ಸಿಂಗಲ್ ಸ್ಕ್ರೀನಲ್ಲೂ ಬಿಟ್ಟಿರ್ತೀವಿ, ಎಲ್ಲ ಕಡೆ ನಿಮ್ಗೆ ಎಲ್ಲಿ ಸಿನಿಮಾ ನೋಡೋಕ್ಕಲ್ಲ. ಮೊದಲಾದರೆ ನಾವು ಮೆಜೆಸ್ಟಿಕ್ಕಿಂದ ಇಲ್ಲಿಗೆ ಬರಬೇಕಾಯ್ತು, ಕಾಟನ್ ಪೇಟೆಯವರೆಲ್ಲ ಇಲ್ಲೇ ಬರಬೇಕಾಯ್ತು, ಅಕ್ಕಿಪೇಟೆಯವರೆಲ್ಲ ಇಲ್ಲೇ ಬರಬೇಕಾಯ್ತು.
ಓಕೆ.
ಈಗ ಹಂಗಲ್ಲ, ಈಗ ಅಲ್ಲೇ ಪಕ್ಕದಲ್ಲಿ ಒಂದು ಮಾಲ್ಸಿದೆ, ಅಲ್ಲೇ ನಡ್ಕೊಬಿಡ್ತಾರೆ.
ಹಾಂ.
ಇನ್ನು ಮತ್ತು ಈ ಫ್ಯಾಮಿಲಿಗಳೆಲ್ಲ ಸಿನಿಮಾ ನೋಡೋ ಕ್ರೇಜಿನೇ ಕಮ್ಮಿ ಮಾಡ್ಕೊಬಿಟ್ಟಿದ್ದಾರೆ ಇವಾಗ. ಅದೊಂದು ಕಾಲದಲ್ಲಿ ಫುಲ್ ಫ್ಯಾಮಿಲಿ ಬರೋ, ಇವಾಗ ಕಡಿಮೆ ಆಗೋದ್ರು ಸ. ಅವಾಗೆಲ್ಲ ನಮಗೆ ಬ್ಲ್ಯಾಕ್ ಅನ್ನೋದು ದಿನಕ್ಕೆ ದಿನಕ್ಕೆ ಅವತ್ತಿನ ದಿನ ನಾನ್ನೂರು ಐನೂರು ರೂಪಾಯಿ ನಮ್ಗೆ ಸಿಗೋದು.
ಓಕೆ.
ಎರಡು ರೂಪಾಯಿ, ಎರಡೂವರೆ ರೂಪಾಯಿ, ಮೂರು ರೂಪಾಯಿ ಟಿಕೆಟ್ಗಳು, ಜಾಸ್ತಿ ಇಲ್ಲ.
ಹಾಂ ಹಾಂ.
ಅವತ್ತಿನ ದಿನಕ್ಕೆ ನಮಗೆ ನಮಗೂ ಎಲ್ಲ ಖರ್ಚು ಇಲ್ಲೇ ಆಗೋಗ್ಬಿಡೋದು.
ಓಕೆ ಓಕೆ ಓಕೆ.
ಅಷ್ಟು ಕ್ರೇಜಿ ಇತ್ತು ಸಿನಿಮಾಗಳು ಹುಡ್ಕೊಂಡು.
ಹೈಯೆಸ್ಟ್ ಎಷ್ಟುವರೆಗೂ ಬ್ಲ್ಯಾಕ್ ಹೋಗೋದು ಸರ್ ಅವಾಗೆಲ್ಲ ಸಿನಿಮಾಗಳು?
ಒಂದು ಸಾವಿರ ರೂಪಾಯಿ ತನಕ ಹೋಗಿದೆ ಸರ್.
ಓಕೆ ಓಕೆ.
ಹ್ಞೂ ರಾಜ್ಕುಮಾರ್ ಸಿನಿಮಾಗಳನ್ನೇ ನಾವು ಶ್ರಾವಣ ಬಂತು, ಅದು ನಮಗೆ ಭಾಳ ದಿನ ಆದಮೇಲೆ ಬಂತು ಫಸ್ಟ್ ಪಿಕ್ಚರ್ ಶ್ರಾವಣ ಬಂತು, ಅದನ್ನು ಐನೂರು ಸಾವಿರ ರೂಪಾಯಿ ತನಕ ಹೋಗುತ್ತೆ.
ಹಾಂ ಹಾಂ. ಓಕೆ.
ಆಕಸ್ಮಿಕ, ಆಮೇಲೆ ಶಿವರಾಜ್ಕುಮಾರ್ ಪಿಕ್ಚರ್ ಮೂರ್ನಾಲ್ಕು ಪಿಕ್ಚರ್ ಬಂದಿದೆ, ಮೋಡದ ಮರೆಯಲ್ಲಿ, ಎಲ್ಲ ಪಿಕ್ಚರ್ಗಳು ಯಾವ ಪಿಕ್ಚರ್ ಹಾಕಿದ್ರು ಬ್ಲ್ಯಾಕೇ, ಬ್ಲ್ಯಾಕ್ ಇಲ್ಲದೆ ಇಲ್ಲವೇ ಇಲ್ಲ, ಬ್ಲ್ಯಾಕೇ ಹೋಗ್ತಾ ಇತ್ತು ಅವಾಗ.
ಹಾಂ ಹಾಂ ಹಾಂ. ಓಕೆ.
ಈಗ ಮೊದಲನೇ ದಿನ ಒಂದು ಶೋ ಮಾತ್ರ ಬ್ಲ್ಯಾಕ್ ಹೋಗುತ್ತೆ, ಆಮೇಲೆ ಇನ್ಯಾವ ಶೋನು ಅಲ್ಲಲ್ಲಿಗೆ ನೇರ ಆಗೋಗ್ಬಿಡುತ್ತೆ ಅಷ್ಟೇ.
ನೇರ ಸರ್. ಆಮೇಲೆ ಗಜ ಹೇಳಿದ್ರಿ, ಗಜ ಮತ್ತೆ ಕಲೆಕ್ಷನ್ ಅದ್ರ ಬಗ್ಗೆ.
ಆ ಸೂಪರ್ ಹಿಟ್ ಸರ್ ಪಿಕ್ಚರ್ ಅದು, ಗಜಾಮ Hundred days.
ಹಾಂ, ಗಜ ಎಷ್ಟು ದಿವಸ ಹೋಗಿತ್ತು ಸರ್ ಇಲ್ಲಿ? Hundred days.
ಹ್ಞೂ ಹಾಂ, ಕಲಾಸಿಪಾಳ್ಯ ಸೂಪರ್ ಹಿಟ್ ಅದು, ಇಪ್ಪತ್ತೈದು ವಾರ ಅದು, ಇಪ್ಪತ್ತೈದು ವಾರ ಪಿಕ್ಚರು.
ಓಕೆ. ಅದು ಕೂಡ ಹಂಗೆ ಬ್ಲ್ಯಾಕ್ ಬರ್ತದೆ. ಓ, ಇಪ್ಪತ್ತೈದು ವಾರ ಅಂದ್ರೆ ಅಲ್ಲಿಗೆ. ಹಾಂ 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 ಹಾಂ.
ಒಂದು ದಾಸ, ಅದು ನಾವೇ ಹಾಕಿದ್ದು ಸರ್, ಅದೂ ಎಕ್ಸ್ಟ್ರಾರ್ಡಿನರಿ ಕಲೆಕ್ಷನ್ಸ್.
ಓಕೆ ಓಕೆ
ದರ್ಶನ್ ಪಿಕ್ಚರ್ ಯಾವುದು ಕಳಪೆನೇ ಇಲ್ಲ ನಮ್ಮಲ್ಲಿ, ಎಲ್ಲ ಸೂಪರ್ ಹಿಟ್ ಕೊಟ್ಟು ಲೈಫ್ ಕೊಟ್ಟಿರೋ ಸಿನಿಮಾನೇ ಅದು.
ಓಕೆ ಓಕೆ. ಹ್ಞೂ ಹ್ಞೂ
ಅವತ್ತಿನ ದಿನ ಕಲೆಕ್ಷನು ಅಂತಂದರೆ ಎಲ್ಲ ಒಳ್ಳೆ ಒಳ್ಳೆ ಶೇರ್ ಸಿಗ್ತಾಯಿತ್ತು ಸರ್ ಅವ್ರಿಗೆ, ಇಷ್ಟಂತೂ ಹೇಳ್ಬಲ್ಲೆ ನನಗೆ.
ಹಾಂ
ಅವಾಗೆಲ್ಲ ನಮಗೆ ಕಣ್ಮಟ್ಟಿಗೆನೆ. ಆಮೇಲೆ ಆಮೇಲೆ ಏನು ಮಾಡಿಬಿಟ್ಟು ಮೊದಲನೇ ದಿನಕ್ಕೆಲ್ಲ ಒಂದು ರೇಟ್ ಜಾಸ್ತಿ ಮಾಡ್ತಾಯಿದ್ದೋ. ಈಗ ವಿಷ್ಣುವರ್ಧನ್ದು ಆಪ್ತ ರಕ್ಷಕ ಆಗ್ತೋ ನಿಮ್ಗೆ ಗೊತ್ತೇ, ಲಾಸ್ಟ್ ಪಿಕ್ಚರು ಲಾ ಅವ್ರದ್ದು, ಆ ಪಿಕ್ಚರ್ಗೆಲ್ಲ ಒಂದು ಫಸ್ಟ್ ವೀಕಲ್ಲೇ ಒಂದು ಟ್ವೆಂಟಿ ಲ್ಯಾಕ್ಸ್ ಆಗೋದು.
ಹಾಂ ಹಾಂ. ಹೌದು ಹೌದು. ಓಕೆ ಓಕೆ.
ಆವಾಗ ಟ್ವೆಂಟಿ ಲ್ಯಾಕ್ಸ್ ಆಯಿತು ಅಂತಂದರೆ ನಮಗೆ ಅದೇ ರೆಂಟ್ ಅಂತ ಒಂದು ಇದಿರುತ್ತೆ, ಅದಿನ್ನು ಮಾಡ್ಕೊಂಡು ಇನ್ನು ಮೈನಸ್ ಮಾಡಿ ಕೊಟ್ಬಿಡ್ತಾಯಿದ್ದು.
ಹಾಂ. ಹೌದೌದು. ಓಕೆ ಓಕೆ ಓಕೆ.
ಹಂಗೆ ಆ ಲೆಕ್ಕ ಇಟ್ಕೊಂಡ್ರೆ ಸೆಕೆಂಡ್ ವೀಕಲ್ಲಿ ಒಂದು ಫಿಫ್ಟೀನ್ ಬರುತ್ತೆ, ಥರ್ಡ್ ವೀಕಲ್ಲಿ ಒಂದು ಟೆನ್ನು, ಹಂಗೆ ಲೆಕ್ಕ ಹಾಕೊಂಡು ಒಂದು ಫಿಫ್ಟಿ ಡೇಸ್ ಆಟೋಮೆಟಿಕ್ಕಾಗಿ ಹೋಗ್ಬಿಡುತ್ತೆ.
ಹಾಂ.
ಮಧ್ಯದಲ್ಲಿ ಹಾಲಿಡೇಸ್ ಅದು ಇದು ಬಂದರೆ ಮತ್ತೆ ಕಲೆಕ್ಷನ್ ರೈಸ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ
ಇವತ್ತಿಂದ ಹಾಲಿಡೇಗೆ ಜನ ಬರೋಲ್ಲ, ಮತ್ತು ಟ್ರಿಪ್ಗೆ ಪೊಟ್ಟೋಗ್ಬಿಟ್ಟಿರ್ತಾರೆ.
ಹ್ಞೂ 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 ಹ್ಞೂ. ಓಕೆ.
ಅವತ್ತಿನ ದಿನ ಭಾಳ ಕ್ರೇಜಿ ಇತ್ತು. ಹಾಲಿಡೇ ಅಂದರೆ ಸಾಕು, ಓ ಇರಪ್ಪ ನಮಗೂ ನಮ್ಗೆ ನಾಲ್ಕು ಕಾಸು ಸಿಗುತ್ತೆ, ಹೌಸ್ಫುಲ್ ಆಗುತ್ತೆ, ನಮ್ಮ ಖರ್ಚಿಗೆ ಕಾಸು ಸಿಗುತ್ತೆ ಅನ್ನೋದು ಇದಿರ್ತಾ ಇತ್ತು ಅವಾಗ.
ಹಾಂ. ಹ್ಞೂ. ಆ ಥರ.
ಅಪ್ಪು ಸಾರ್ದು ರಾಜ್ಕುಮಾರ ಸೂಪರ್ ಡೂಪರು, ಆಮೇಲೆ ಯುವರತ್ನ ನಾವೇ ಹಾಕಿದ್ದು, ಅದು ಸೂಪರ್ ಡೂಪರ್, ಎರಡು ಪಿಕ್ಚರು.
ಹಾಂ, ಓಕೆ. ಹಾಂ ಹಾಂ. ಓಕೆ.
ಆ ಯುವರತ್ನ ಕರೋನಾ ಟೈಮ್ ಸಿಕ್ಕಾಕೊಬಿಡ್ತು.
ಹೌದು.
ಅದು ರಿಲೀಸ್ ಆದ ಒಂದು ವಾರಕ್ಕೆ ಒಂದು ವಾರಕ್ಕೆ ಅದು ಪಾಪ ಸೂಪರ್ ಡೂಪರ್ ಪಿಕ್ಚರ್ ಒಂದೇ ವಾರಕ್ಕೆ ಅದು ಕರೋನಾ ಸಿಕ್ಕಾಕೋಯ್ತು.
ಒಂದು ವೀಕ್, ಒಂದು ವಾರ. ಹಾಂ, ಹೌದು ಸರ್. ಆಮೇಲೆ ಅದು ಓ ಟಿ ಟಿ ಬಂತು.
ಥಿಯೇಟ್ರ್ ಕ್ಲೋಸ್ ಮಾಡಿಬಿಟ್ಟು ಆ ಟೈಮಲ್ಲಿ ಒನ್ ಇಯರು ಅದು ಸ್ವಲ್ಪ ಇದಾಗೋಯ್ತು.
ಇಲ್ಲ, ಭಾಳ ಚೆನ್ನಾಗಿ ಹೋಗ್ತಾಯಿತ್ತು ಸಿನಿಮಾ ಅದು.
ಸೇಮ್ ರಾಜ್ಕುಮಾರ್ ಥರದ್ದು ಇನ್ನೊಂದು ಸಿನಿಮಾ ಆಗಿರೋದು ಅದು.
ಖಂಡಿತ ಸರ್, ಪಿಕ್ಚರ್ ಭಾಳ ರಿಪೋರ್ಟ್ ಇತ್ತು, ಭಾಳ ರಿಪೋರ್ಟ್ ಇತ್ತು ಸರ್ ಅದು.
ಬಹಳ ತುಂಬಾ ಚೆನ್ನಾಗಿತ್ತು ರಿಪೋರ್ಟು. ಅದು ಏನಾದ್ರು ಕರೋನಾ ಬಂದಿಲ್ಲ ಅಂದ್ರೆ ಇನ್ನೊಂದು ರಾಜ್ಕುಮಾರ್ ಆಗೋದು ಅನ್ನೋ ಥರ ಎಲ್ಲ ನ್ಯೂಸ್ ಇತ್ತು.
ಖಂಡಿತ ಖಂಡಿತ ಖಂಡಿತ.
ಅಂದ್ರೆ ಸರ್ ಈಗ ಆಮೇಲೆ ವಿಷ್ಣು ಸರ್ದು ಆಪ್ತರಕ್ಷಕ ಹೇಳಿದ್ರಿ, ಅದು ಬಿಟ್ರೆ ಬೇರೆ ಇನ್ಯಾವ್ದು ಆ ರೇಂಜ್ ಒಳ್ಳೆ ಸಿನಿಮಾ ಅಂದ್ರೆ ಒಳ್ಳೆ?
ಗುರು ಶಿಷ್ಯರು ಹಂಡ್ರೆಡ್ ಡೇಸ್ ಪಿಕ್ಚರ್ ಅದು.
ಓಕೆ ಓಕೆ
ಜಿಮ್ಮಿಗಲ್ಲು ಹಾಕಿದ್ದೀವಿ ಅವ್ರು, ಅದಲ್ಲೆಲ್ಲ ಸೂಪರ್ ಹಿಟ್ ಚೆನ್ನಾಗಿ ಹೋಗೋದು ಪಿಕ್ಚರ್ ಅಂತಂದ್ರೆ ಜಿಮ್ಮಿಗಲ್ಲು ಹೋಯ್ತು, ಮತ್ತು ಇದು ಹೋಯ್ತು, ಗುರು ಶಿಷ್ಯರು ಚೆನ್ನಾಗಿ ಹೋಯ್ತು ಸರ್.
ಓಕೆ ಓಕೆ ಗುರು ಶಿಷ್ಯರು.
ಹ್ಞೂ,
ಅಣ್ಣವ್ರು ಯಾವತ್ತಾರು ವಿಸಿಟ್ ಮಾಡಿದ್ರ ಸರ್ ಥಿಯೇಟರ್ಗೆ?
ಲೆಕ್ಕನೇ ಇಲ್ಲ, ಲೆಕ್ಕನೇ ಇಲ್ಲ.
ಓಕೆ, ಅಭಿಮಾನಿಗಳ ಸಮ್ಮುಖದಲ್ಲಿ. ಹಾ
ಎಲ್ಲ ಆರ್ಟಿಸ್ಟು ಬಂದ್ಬಿಟ್ಟಿದ್ದಾರೆ ನಮ್ಮಲ್ಲಿ.
ಹಾ ಓಕೆ ಹಾ
ಇಂಥ ಅಣ್ಣವ್ರೆ ಅಂತ ಅನ್ನಲ್ಲ, ಅಣ್ಣವರಂತೂ ಅವ್ರ ಥಿಯೇಟ್ರ್ ಹ್ಯಾಂಡ್ ಓವರ್ ಇರುವಾಗ ಲೆಕ್ಕ ಇಲ್ಲದೆ ಬರೋರು.
ಹಾ
ಬಂದು ಬಾಕ್ಸ್ ಇದೆ, ಬಾಕ್ಸಲ್ಲಿ ಸಿನಿಮಾ ನೋಡೋರು, ಆಫೀಸಲ್ಲಿ ಕೂತ್ಕೊಳ್ಳೋರು, ಅವ್ರ ಜೊತೆ ಎಲ್ಲ ಫೋಟೋ ಗಿಟೋ ಎಲ್ಲ ತೆಗಿಸ್ಕೊಂಡಿದ್ದೀವಿ.
ಓಕೆ ಹಾ ಹಾ ಹಾ
ಎಲ್ಲ ಆರ್ಟಿಸ್ಟು ಬಂದಿದ್ದಾರೆ.
ಓಕೆ ಓಕೆ
ಜೊತೆಗೆ ನಮ್ಮ ಯಜಮಾನ್ರೇ ಒಂದು ಸಿನಿಮಾನ ಪ್ರೊಡ್ಯೂಸ್ ಮಾಡಿದರು, ಹಾಂಗ್ಕಾಂಗ್ನಲ್ಲಿ ಏಜೆಂಟ್ ಅಮರ್ ಅಂತ.
ಓ ಹಾಂ ಹಾಂ ಹಾಂ
ಅದು ಹಂಡ್ರೆಡ್ ಡೇಸ್ ಈ ಥಿಯೇಟ್ರಲ್ಲೇ ಮಾಡಿದ್ರು, ಅಂಬರೀಷ್ ಅವ್ರದ್ದು.
ಓ ಓಕೆ ಹಾಂ ಅಂಬರೀಶ್ ಸರ್ದು. ಹಾಂ ಹಾಂ ಹಾಂ.
ಹಂಡ್ರೆಡ್ ನಮ್ಮ ಪ್ರ ನಮ್ಮ ಯಜಮಾನ್ರೇ ಪ್ರೊಡ್ಯೂಸರ್ ಅದಕ್ಕೆ ಥಿಯೇಟರ್.
ಓ ಹೌದಾ ಸರ್? ದರ್ಶನ್ ಸರ್ ಈಗ ಥಿಯೇಟರ್ ವಿಸಿಟ್ ಎಲ್ಲ ಮಾಡಲ್ಲ, ಬಂದ್ರೆ ತುಂಬಾ ಇದು ಆ, ಆಗುತ್ತೆ ಹಾಗೆ ಹೀಗೆ ಅಂತಾರೆ ಇದ್ದಾಗ.
ಹ್ಞೂ, ಅದೇ ಒಂದು ಸಲ ಇದು ಸಾರಥಿ ಟೈಮಲ್ಲಿ ಬಂದರು, ನಾವು ಮಾರ್ನಿಂಗ್ ಟೈಮು ಪಬ್ಲಿಕ್ ಎಲ್ಲ ಗೊತ್ತಾಯಿತು, ಸ್ವಲ್ಪ ಗ್ಲಾಸ್ ಗೀಸ್ ಎಲ್ಲ ಹೊಡೆದೋಯ್ತು, ಏನೋ ಎಲ್ಲ ನುಗ್ಗಾಟದಲ್ಲಿ ಅದೆಲ್ಲ ಆಯಿತು ಶೋಕೇಸಲ್ಲೆಲ್ಲ ಕೆಳಗಡೆ.
ಹಾಂ ಹಾಂ
ಅದಕ್ಕೆ ನೋಡಿ ಶೋಕೇಸ್ ಗ್ಲಾಸ್ ಎಲ್ಲ ತೆಗಿಸ್ಬಿಟ್ಟಿದ್ದೀವಿ ಇವಾಗ, ಬೇಡವೇ ಬೇಡ ಅಂತ.
ಓಕೆ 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 ಹಾಂ ಹಾಂ
ಪ್ರತಿ ಸಲನೂ ಇದೇ ಆಗುತ್ತೆ ಅಂದ್ಬಿಟ್ಟು ಎಲ್ಲ ಗ್ಲಾಸ್ ಎಲ್ಲ ತೆಗಿಸ್ಬಿಟ್ಟು. ಅಪ್ಪು ಅವ್ರು ಬಂದಾಗ್ಲೂ ನಮಗೆ ಯುವರತ್ನ ಟೈಮಲ್ಲೂ ಆಗಲೂ ಗ್ಲಾಸ್ ಹೊಟ್ಟೋಯ್ತು, ಅಲ್ಲಿ ಶೀಲ್ಡ್ ಗಿಲ್ಡ್ ಎಲ್ಲ ಇಟ್ಟಿದ್ದು, ಆಗಲೂ ಡ್ಯಾಮೇಜ್ ಆಯಿತು.
ಓಕೆ ಓಕೆ
ಅದೇ ಕಡೆ ಯಜಮಾನರು ಕಡೆಗೆ ತೀರ್ಮಾನ ಗ್ಲಾಸ್ಗಳೇ ಹಾಕಿಸೋದು ಬೇಡ, ಹಂಗೆ ಓಪನ್ ಆಗಿ ಬಿಟ್ಬೇಡ ಅಂತ ಅಂದ್ಬಿಟ್ಟು ಓಪನ್ ಆಗಿ ಬಿಟ್ಬಿಟ್ಟಿದ್ದೀವಿ ಇವಾಗ.
ಹಾಂ ಹಾಂ. ಅಂದ್ರೆ ಯಾವ್ದೇ ಹೀರೋಗಳು ಬರ್ಲಿ ಬರ್ಬಾರ್ದು ಅಂತ ಹೇಳಕ್ಕಾಗಲ್ಲ, ಅಥವಾ ಬಂದಾಗ ಹೌದು.
ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತಾರೆ. ಶಿವರಾಜ್ ಕುಮಾರ್ ಎಲ್ಲ ಪ್ರತಿಯೊಬ್ಬರು, ಜಗ್ಗೇಶ್ ಅವರು ಎಲ್ಲ ಅವ್ರವ್ರ ಪಿಕ್ಚರ್ಗೆ ಮೊದಲನೇ ದಿನ ವಿಸಿಟ್ ಕೊಟ್ಟೇ ಕೊಡ್ತಾರೆ.
ಓಕೆ
ರನ್ನ ಪಿಕ್ಚರ್ ಹಾಕಿದ್ದು, ರನ್ನ ಪಿಕ್ಚರ್ ಸುದೀಪ್ ಅವರು ಬೆಳಿಗ್ಗೆ ಬಂದು ರಾತ್ರಿ ತನಕ ಇಲ್ಲೇ ಇದ್ದರು, ಕ್ಯಾಬಿನಲ್ಲಿದ್ದರು ರನ್ನ ಪಿಕ್ಚರ್ಗೆ.
ಓಕೆ ಓ ಹಾಂ ಹಾಂ ಓಕೆ ಓಕೆ
ಅದು ಸೂಪರ್ ಚೆನ್ನಾಗೋಯ್ತು ಹಂಡ್ರೆಡ್ ಡೇಸ್ ಪಿಕ್ಚರ್.
ಸರ್, ಅದ್ರ ಮುಂಚೆ ಇಲ್ಲೇ ಬಂದು ಸಿನಿಮಾಗಳು ನೋಡ್ಬೇಕು ಅಂತ.
ಅದೇ ಸಹ ಈಗ ಅಫಿಷಿಯಲ್ ಆಡಿಯನ್ಸ್ ಏನು ಮಾಡ್ತಾರೆ, ಅವ್ರು ಯಾವ ಶೋ ಬೇಕೋ ಆ ಶೋ ಎಲ್ಲ ಫೋನಲ್ಲಿ ನೋಡ್ಕೋತಾರೆ.
ಹ್ಮ್ ಆನ್ಲೈನ್.
ನೈಟಲ್ಲಿ ಆರಾಮಾಗಿ ಹೋಗ್ಬೇಕು, ಅಲ್ಲಿ ನೋಡ್ಕೊಬಿಡ್ತಾರೆ. ಸಿಂಗಲ್ ಸ್ಕ್ರೀನ್ಗೆಲ್ಲ ತುಂಬ ಏಟು ಬಿದ್ದುಬಿಟ್ಟಿದೆ.
ಇದು
ಮೆಜೆಸ್ಟಿಕ್ ಏರಿಯಾದಲ್ಲಿ ಟೋಟಲಾಗಿ ಒಂದು ಮೂವತ್ತು ಥಿಯೇಟ್ರ್ ಮೇಲೆ ಇತ್ತು ಟೋಟಲಾಗಿ, ಈಗ ಆರು ಥಿಯೇಟ್ರ್ ಬಂದಿದೆ,
ಹಾಂ ಓಕೆ ಸರ್, ಮೂವತ್ತು ಥಿಯೇಟ್ರಿಂದ ಈಗ ಆರು ಥಿಯೇಟ್ರ್ ಬಂದಿದೆ.
ಆರು ಥಿಯೇಟ್ರ್ ಬಂದಿದೆ ಇವಾಗ. ಸಿನಿಮಾಗಳನ್ನ ಥಿಯೇಟ್ರ್ನಲ್ಲಿ ನೋಡಿದ್ರೆ ಮಜಾ ಸಿಗುತ್ತೆ. ಸುಮ್ಮನೆ ನಾವು ಎಲ್ಲೋ ಟಿ ವಿಲಿ ನೋಡೋದು, ಅಲ್ಲಿ ನೋಡೋದು, ಇಲ್ಲಿ ನೋಡೋದು, ಅದರಿಂದ ಏನಿಲ್ಲ. ಇಲ್ಲಿ ಸಿಗೋ ಎಂಜಾಯ್ನೇ ಬೇರೆ ಸರ್, ಅಲ್ವಾ?
ಹೌದು.
ಯಾಕೆಂದರೆ ಮನುಷ್ಯ ಒಂದೇನೋ ಒಂದು ಯೋಚನೆಯಲ್ಲಿ ಏನು ಬೈರಪ್ಪ ಒಂದು ಮೂರು ಅವರ್ ಸಿನಿಮಾ ನೋಡ್ತೀನಿ ನಾನು, ಆವಾಗ ಇದು ಮಾಡೋಣ ಅಂತ ಆಡಿಯನ್ಸು ಇದ್ದಾರೆ ಈಗಲೂ.
ಓಕೆ
ನಡೀತಾ ಇದೆ, ಇನ್ನೂ ಸದ್ಯ ಇದಾಗಿಲ್ಲ.
ಒಟ್ಟೆ ಹಾಂ
ಮೊದಲದಕ್ಕಿಂತ ಸ್ವಲ್ಪ ಪ್ರಾಬ್ಲಮ್ಮೇ, ಬಟ್ ಒಂದು ಥಿಂಗ್ ಓಕೆ ನಡೀತಾ ಇದೆ. ಮೊದಲೆಲ್ಲ ಯಾವ ಪಿಕ್ಚರ್ ಹೋದರೂ ಹಂಡ್ರೆಡ್ ಡೇಸ್ ಹೋಗ್ಬಿಟ್ರೆ ಸಾಕು, ಪ್ರತಿ ಪಿಕ್ಚರ್ಗೂ ಬೋನಸ್ ಕೊಡೋರು.
ಓಕೆ.
ಹಾಂ, ಸ್ಟಾರ್ ಬರ್ತಾ ಇರಲಿಲ್ಲ.
ಬೋನಸ್ ಅಂದ್ರೆ ಯಾವ ಥರ? ಹಾಂ
ಅವ್ರ ಪಿಕ್ಚರ್ ಡಿಸ್ಟ್ರಿಬ್ಯೂಟರ್ ಕಡೆಯಿಂದ ಅನಂತ್ ನಾಗ್ ಅವ್ರು ಕೊಟ್ಟಿದ್ದಾರೆ ಬೋನಸ್ ನಮಗೆ, ಅವರೇ ಕೈಯಾರ ಕೊಟ್ಟಿದ್ದಾರೆ ನಮಗೆ.
ಹಾಂ ಹೌದು ಸರ್, ಯಾವ ಸಿನಿಮಾಗೆ ಸರ್?
ಹಾಂ, ಬರಾ ಪಿಕ್ಚರ್ಗೆ, ಬರಾ ಪಿಕ್ಚರ್ ಸಪ್ನಾದಲ್ಲಿ ಇಪ್ಪತ್ತೈದು ವಾರ ಹೋಯಿತು.
ಓಕೆ ಓಕೆ.
ಆ ಪಿಕ್ಚರ್ಗೆ ನಮಗೆ ಅನಂತ್ ನಾಗ್ ಅವರೇ ಬಂದು ಖುದ್ದಾಗಿ ಅವರೇ ಕೊಟ್ಟರು ನಮಗೆ.
ಹಾಂ ಓಕೆ ಓಕೆ ಹಾಂ
ಹ್ಞೂ, ಗುರು ಶಿಷ್ಯರು ಪಿಕ್ಚರ್ಗೆ ಕೊಟ್ಟರು. ಆಮೇಲೆ ಊಟಗಳು ಅದೆಲ್ಲ ಬಿರಿಯಾನಿ ಕೊಡಿಸೋದು, ಇದು ಕೊಡಿಸೋದು, ಅದು ಕೆಲವ್ರು ಮಾಡ್ತಾರೆ, ಕೆಲವ್ರು ಬೋನಸ್ ಕೊಟ್ಬಿಡ್ತಾರೆ, ಇದೆಲ್ಲ ಮಾಡ್ತಾರೆ.
ಹಾಂ ಓಕೆ
ಆಮೇಲೆ ಇದೆಲ್ಲ ಮಾಡಿ ಶ್ರಾವಣ ಬಂತು ಪಿಕ್ಚರ್ ನವಯುಗದಲ್ಲೇ ನಮ್ಗೆ ಊಟ, ಅವರೇ ಪ್ರೊಡ್ಯೂಸರು ಆ ಪಿಕ್ಚರ್ಗೆ, ಮೋಹನ್ ರಾವ್ ಅಂತ.
ಓಕೆ ಓಕೆ ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ನಮಗೆ ಎಲ್ಲರಿಗೂ ಊಟ ಫ್ರೀ ಇದು ವ್ಯವಸ್ಥೆ ಮಾಡಿಕೊಟ್ರು, ಇದೆಲ್ಲ ಮಾಡಿಕೊಟ್ಟಿದ್ದಾರೆ ಸರ್.
ಹಾಂ ಬ್ಲಾಕ್ ಟಿಕೆಟ್ ಮಾರಿ ಲೈಫಲ್ಲಿ ಸೆಟ್ಲ್ ಆದವರು ಯಾರಾದರೂ ಗೊತ್ತಿದ್ದಾರೆ ಸರ್ ಆ ಥರ ಏನಾದ್ರು?
ಸರ್, ಈ ಸಿನಿಮಾ ಲೈನಲ್ಲಿ ದುಡ್ಡು ಉಳಿಸ್ಕೊಂಡವರು ತುಂಬ ತುಂಬ ಕಡಿಮೆ ಸರ್.
ಓಕೆ.
ಎಲ್ಲ ಕುಡ್ತ ಚಟ ಬಿದ್ದಿರ್ತಾರೆ, ಏನಲ್ಲಿ ಸಿಗುತ್ತೆ ಅಲ್ಲಿ ಹೋಗಿ ಕುಡ್ಕೋತಾರೆ, ಇದರಿಂದ ಇದಾಗಿದ್ದಾರೆ.
ಹಾಂ
ಅದರಿಂದ ಮ ಇಲ್ಲಿ ನಮ್ಮ ಕಡೆಯಲ್ಲೂ ಇಲ್ಲಿ ಓದೋರೆಲ್ಲ ಅವ್ರ ಮಕ್ಕಳನ್ನೆಲ್ಲ ಚೆನ್ನಾಗಿ ಓದಿಸೋರು ಇದ್ದಾರೆ, ಓದಿಸಿ ಕೆಟ್ಟ ಹ್ಯಾಬಿಟ್ಸ್ ಇಲ್ಲದೆ ಮನೆ ಮಠ ಮಾಡ್ಕೊಂಡವರು ಇದ್ದಾರೆ, ಚೆನ್ನಾಗಿದ್ದಾರೆ.
ಓಕೆ. ಅಲ್ಲಿ ಜನ ಈಗ ಏನಾದ್ರೆ ನರ್ತಕಿ ಥಿಯೇಟ್ರಲ್ಲಿ ಹಾಕಲ್ಲ ಅಥವಾ ಇನ್ನೊಂದು ಪಕ್ಕದಲ್ಲಿ ಹಾಕಲ್ಲ, ಅವೆಲ್ಲ ಬಿಟ್ಟು ಫೈನಲಿ ಎಲ್ಲ ಆಡಿಯನ್ಸ್ ಅಂದ್ರೆ ಎಲ್ಲ ಫ್ಯಾನ್ಸ್ಗೆ ಎಲ್ಲ ಫ್ಯಾನ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ ನಿಮ್ಮ ಥಿಯೇಟರ್ ಪರವಾಗಿ?
ಇದೆಲ್ಲ ಆಹಾಪೋಹಗಳು ಸರ್ ಇವೆಲ್ಲ. ಈಗ ಏನು ಹೇಳ್ತಾರೆ ಗೊತ್ತೇ, ಈಗ ಅಯ್ಯೋ ನರ್ತಕಿ ಇಲ್ಲಿ ಹಾಕ್ಲಿಲ್ಲ ಅಂದರೆ ಪಿಕ್ಚರ್ ಚೆನ್ನಾಗಿಲ್ಲ ಅನ್ನೋ ಥರ ಹೇಳ್ಬಿಡ್ತಾರೆ ಬೇರೆ ಥಿಯೇಟ್ರಿಗೆ ಹಾಕ್ಬಿಟ್ರೆ.
ಓಕೆ
ಏಯ್ ಅವ್ರು ಹಾಕೊಂಡಿಲ್ಲ ಕಣೋ ಪಿಕ್ಚರ್ ಚೆನ್ನಾಗಿಲ್ವೇನೋ ಅನ್ನೋ ಭಾವನೆ ಬಂದ್ಬಿಡುತ್ತೆ.
ಹಾಂ
ಈಗ ನಾವು ಅನೌನ್ಸ್ ಮಾಡಿ ಇದು ಮಾಡಿಬಿಟ್ಟು, ಆದರೆ ಪಿಕ್ಚರ್ is very good, ಚೆನ್ನಾಗಿದೆ ಕಾಟೇರ, ನಾನು ನೋಡಿದ್ದೀನಿ, ಇಲ್ಲ ಅಂತಲಲ್ಲ.
ಓಕೆ ಹಾಂ ಓಕೆ
ಅದೇನೋ ಬೇರೆ ಕಾರಣಾಂತರದಿಂದ ಬರಲಿಲ್ಲ.
ಓಕೆ
ಎಲ್ಲರೂ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಎಂಜಾಯ್ ಮಾಡಿ.
ಹಾಂ
ಯಾವುದು ನಾವು ಅವ್ರದ್ದು ಹಾಕ್ಬಾರ್ದು ಇವ್ರದ್ದು ಹಾಕ್ಬಾರ್ದನ್ನ ಯಾವುದೇ ಪಾಲಿಟಿಕ್ಸ್ ನಮ್ಮ ಹತ್ರ ಇಲ್ಲ.
ಹಾಂ
ಯಾರು ಥಿಯೇಟ್ರವರು ಅದನ್ನು ಮಾಡಲ್ಲ.
ಓಕೆ
ಅದರಿಂದ ಎಲ್ಲರಿಗೂ ವಂದನೆಗಳು.
ಓಕೆ ಸರಿ sir, thank you.
Thank you sir, ನಮಸ್ಕಾರ.